ಇವತ್ತು ಎದಕ್ಕೆ ಬಂದೀನಪ್ಪ ಅಂದ್ರೆ, ನಾ Instagram ಬಗ್ಗೆ ಹೇಳಕ್ಕೆ ಬಂದೀನಿ. Instagramನಾಗ ಈಗ ಏನಪ್ಪ ಅಂದ್ರೆ, ನಾವು ಏನಾದರೂ ಅಂದ್ಕೊಂಡಿರ್ತೇವೆ ಮೈಂಡ್ನಾಗ, ಆ ವಸ್ತು ತೊಗೋಬೇಕಪ್ಪ, ಆ ವಸ್ತು ಬಗ್ಗೆ ಥಿಂಕ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆನೇ ಬರ್ತವೆ. ಸ್ಕ್ರೋಲ್ ಮಾಡಿದ್ರೆ ಸುದ್ದಕ್ಕೆ ಅದ್ರ ಬಗ್ಗೆನೇ ಬರ್ತವೆ. ಈಗ ಸಪೋಸ್ ನಂದು ನಡೀತಾ ನಡೀತಾ ಚಪ್ಪಲು ಕಡ್ದೋಯ್ತಪ್ಪ, ಚಪ್ಪಲ್ ಹರಿದು ಅಂತ ಒಂದೇ ಒಂದು ಹುಕ್ಕು ಕಡೀತು. ಕಡಿದ ತಕ್ಷಣ ಹಿಂಗೆ Instagramದಾಗ ರೀಲ್ ನೋಡತ್ತಿದ್ದ. ರೀಲ್ ನೋಡಪ್ಪರಿ ಒಂದು ಮ್ಯಾಲೆ ಎತ್ತದ ತಕ್ಷಣ ಒಂದು ಬಂತು. ನನ್ನ ಚಪ್ಪಲ್ ಕಡ್ದಿದ್ದು ಅದಕ್ಕೆ ಹೆಂಗೆ ಗೊತ್ತಾಯ್ತು? ಕ್ರಾಕ್ಸ್ ತೊಗೊಳ್ಳಿ ಅಂತ. ಮತ್ತು ಅದನ್ನು ಕಡಿಮೆ ರೇಟಿಂದು, 129 ರೇಟಿಂದು ಕ್ರಾಕ್ಸ್ ತೊಗೋ ಅಂತ ಬಂತು. ಅದಾಗಲಿ, ಬಟ್ಟೆ, ನನಗೊಂದು ಜಾಗರ್ಸ್ ಪ್ಯಾಂಟ್ ತೊಗೊಂಬಂದಿತ್ತು. ಖಾಲಿ ನಾ ಏನು ಮಾಡಿದೆ ಅಂದ್ರೆ, ಜಾಗರ್ಸ್ ಪ್ಯಾಂಟು ಸರ್ಚ್ ಮಾಡಿದ. ಎದ್ರಾಗಪ್ಪ ಅಂದ್ರೆ ಅಮೆಝಾನ್ ಮತ್ತು ಹಾಗೆ ಫ್ಲಿಪ್ಕಾರ್ಟ್ನಾಗ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದೆ, ಈ ಕಡೆ ಬರಟ್ಗೆನೆ Instagramದಾಗ ಮತ್ತೆ ಕಡಿಮೆ ರೇಟ್ ಇದ್ದು, ಬೇರೆ ಬೇರೆ ಕಂಪ್ನಿ ಇದ್ದು ಜಾಗರ್ಸ್ ತೋರ್ಸ್ಲತ್ತದ ನಮ್ದು. Instagramನಾಗ ಏನಿಲ್ಲ, ಜಸ್ಟ್ ಅದೇನು ಒಳಗೇನು CC camera ಇಟ್ಕೊಂಡದವು ನಮ್ಮ ಸಂಗಟ, ಏನು ನಮ್ಮ ಬಾಡ್ಯಾಗೆ ಅದನು. ಹಂಗೆ ನಾವು ಏನು ಅಂದ್ಕೊಂಡಿರ್ತೇವೆ ಅದ್ರ ಬಗ್ಗೆನೇ ತೋರಿಸ್ತಾ ಇರ್ತದೆ. ಏನು ಏನು ಸುದ್ದಿನ ಮೈಂಡ್ನಾಗ ಅನ್ಕೊಂಡಿದ್ದು ಸುದ್ದಕ್ಕೆ ಅದೇ ತೋರಿಸ್ತದಂದ್ರೆ ಅಡ್ವರ್ಟೈಸ್ದಾಗ. ಛೇ ಛೇ, ಊಟ ಬಗ್ಗೆ ಥಿಂಕ್ ಮಾಡ್ರೆ ಊಟ ತೋರಿಸ್ತದೆ. ಪೂರ್ತಿ ಹ್ಯಾಕ್ ಮಾಡ್ತದದು Instagram ಅನ್ನಿಸ್ಲತ್ತದ ನನಗ್ರ.